ನಮಸ್ತೆ ಫ್ರೆಂಡ್ಸ್, ಈ ಬ್ಲಡ್ ಗ್ರೇವಿ ಹೇಗೆ ಮಾಡೋದಂತ ನೋಡ್ಕೊಂಡು ಬನ್ನಿ. ನಾವು ಕುರಿ ಬ್ಲಡ್ಡಿಂದ ಗ್ರೇವಿ ಮಾಡಿದ್ದೀವಿ ನೋಡಿ. ಇದಂತೂ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿ ಜೊತೆ ಎಲ್ಲ ಸೂಪರಾಗಿರುತ್ತೆ. ಮತ್ತು ರೈಸ್ ಜೊತೆನೂ ಊಟ ಮಾಡ್ಬೋದು, ಗ್ರೇವಿ ಟೈಪ್ ಇರುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಈ ಬ್ಲಡ್ ಗ್ರೇವಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಕುರಿ ಬ್ಲಡ್ಡು ನೋಡಿ, 2 ಚಿಪ್ ತೊಗೊಂಬಂದಿದ್ದೀವಿ ನಾವು. ಇದಕ್ಕೆ 2 ಚಿಪ್ ಅಂತಾರೆ, 50 ರೂಪಾಯಿಗೆ ಒಂದು ಇದು. ಈ ಥರ ನೋಡಿ, ಒಂದು ಚಿಕ್ಕಿದಿದೆ, ಒಂದು ದೊಡ್ಡದಿದೆ, 2 ತಂದಿದ್ದೀವಿ. ಎರಡನ್ನೂ ಒಂದು ಪಾತ್ರೆಲಿ ಹಾಕ್ಕೊತಿದ್ದೀವಿ ನೋಡಿ. ಎರಡನ್ನೂ ಒಂದು ಪಾತ್ರೆಲಿ ಹಾಕ್ಕೊಂಬಿಟ್ಟು ಜಾಸ್ತಿ ಹೊತ್ತು ಇಡಬಾರ್ದು, ಅದೆಲ್ಲ ಮತ್ತೆ ಬ್ಲಡ್ ಮುಂಚೆ ಹೇಗಿರುತ್ತೆ ಆ ಥರ ಕರಗೋಗ್ಬಿಡುತ್ತೆ. ಬೇಗನೆ ತಂದ ತಕ್ಷಣನೇ ಈ ರೀತಿ ನೀರಾಕಿ ತೊಳೆದ್ಬಿಟ್ಟು, ನಾವು ಒಂದು ಪಾತ್ರೆಲಿ ಹಾಕ್ಕೊಂಡು ನೀರಾಕಿ ತೊಳೆದ್ಬಿಟ್ಟು ಈ ರೀತಿ ಸ್ವಲ್ಪ ನೀರು ಚೆಲ್ಕೊಂಬಿಟ್ಟು ಅದನ್ನು ಮತ್ತೆ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಕ್ಕಿಡಬೇಕು. ಬೇಯಿಸಿ ಎಷ್ಟೊತ್ತಾದರೂ ಇಡ್ಬೋದು, ಹಂಗೆ ಮಾತ್ರ ಇಡಬೇಡ್ರಿ, ಬ್ಲಡ್ ಮತ್ತೆ ಇದಾಗಿಬಿಡ್ತೈತೆ, ಅದೆಲ್ಲ ನೀರು ಹೊಡೆದು ಬಿಡ್ತೈತಿ. ನೋಡಿ ಇವಾಗ ಅದನ್ನು ಚೆನ್ನಾಗಿ ಬೇಯಿಸ್ಕೊತೀವಿ ನಾವು ಸ್ವಲ್ಪ. ನೋಡಿ ಇವಾಗ ಕುದೀತಾ ಇದೆ, ಬೇಯಕ್ಕಿಟ್ಟಿದ್ದೀವಿ. ಇದು ಮೇಲೆ ಇತ್ತಲ್ಲ ಬುರುಗೆಲ್ಲ ತೆಗಿಬೇಕು ನೋಡಿ. ಈ ರೀತಿ ಬಂದತ್ತಲ್ಲ ಸೈಡೆಲ್ಲ ನೊರೆ ನೊರೆ ಟೈಪು, ಈ ನೊರೆ ಎಲ್ಲ ತೆಗ್ಕೋಬೇಕು ನಾವು ಒಂದು ಚೌಟಿಂದ. ನೋಡಿ ಈ ರೀತಿ ಬೇಯಿಸಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಹಂಗೆ ಕೂಡ ಮಾಡ್ತಾರೆ, ನಾವು ಈ ರೀತಿ ಮಾಡ್ತೀವಿ. ಇನ್ನೊಂದು ಟೈಮ್ ನಾವು ಆ ರೀತಿ ಮಾಡೋದು ಕೂಡ ತೋರಿಸ್ತೀವಿ ನಿಮಗೆ. ನೋಡಿ ಮಧ್ಯೆ ಕಟ್ ಮಾಡ್ಕೊಂಡು ಎಲ್ಲ ಕಡೆ ಚೆನ್ನಾಗಿ ಬೇಯುತ್ತೆ ಅಂತ ಹೇಳ್ಬಿಟ್ಟು, ದಪ್ಪ ಇತ್ತು ಸ್ವಲ್ಪ, ಅದಕ್ಕೆ ಒಳಗಡೆ ನೀಟಾಗಿ ಬೇಯಲ್ಲ ಅಂತೇಳಿ ಮಧ್ಯೆ ಕಟ್ ಮಾಡ್ಕೊಂಡು ನಾನು. ಆದರೂ ಸ್ವಲ್ಪ ಸ್ವಲ್ಪ ಬೆಂದಿರಲ್ಲ ಒಳಗಡೆ, ನಾವು ಮತ್ತೆ ಗ್ರೇವಿ ಮಾಡ್ತೀವಲ್ಲ ಅವಾಗ ನೀಟಾಗಿ ಎಲ್ಲ ಕಡೆಗೆ ಬೇಯುತ್ತೆ. ನೋಡಿ ಈ ರೀತಿ ತಿರುಗಿಸಿ ಹಾಕಿ ನೀಟಾಗಿ ಬೇಯಿಸ್ಕೊತ ಇದ್ದೀನಿ ನಾನು. ನೋಡಿ ಈ ರೀತಿ ಬೆಂದತಿ. ಈಗ ಈ ನೀರೆಲ್ಲ ತೆಗಿಬೇಕು. ನೀರೆಲ್ಲ ತೆಗೆದು ಒಳ್ಳೆ ನೀರು ಹಾಕಿ ಈ ರೀತಿ ತೊಳ್ಕೊಬೇಕು ನೋಡಿ. ತೊಳೆದ್ಬಿಟ್ಟು ಇದನ್ನು ಬೇರೆ ಪ್ಲೇಟಿಗೆ ಎತ್ತಿಟ್ಕೋಬೇಕು, ಸಪ್ರೇಟಾಗಿ ಎತ್ತಿಟ್ಕೊಂಡು ಹೆಚ್ಕೋಬೇಕು. ನೋಡಿ ಇವಾಗ ಮಸಾಲ, ಚಕ್ಕೆ, ಏಲಕ್ಕಿ, ಲವಂಗ, ಸ್ವಲ್ಪ ಕಾಯಿ ತೊಗೊಂಡಿದ್ದೀವಿ, ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ಒಂದು 4, ಹಸಿ ಶುಂಠಿ ಸ್ವಲ್ಪ, ಈರುಳ್ಳಿ ಒಂದೆರಡು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 4 ಹಾಕಿದ್ದೇವೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ, ಸ್ವಲ್ಪ ಅರಿಶಿನ ಸೇರಿಸಿ ನೈಸಾಗಿ ರುಬ್ಕೊತ ಇದ್ದೀವಿ. ನೋಡಿ ಈ ರೀತಿ ನೈಸಾಗಿ ರುಬ್ಕೊಂಡ್ಮೇಲೆ ಇದು ನೋಡಿ ಯಾವ ರೀತಿ ಬೆಂದತಿ, ಎಷ್ಟು ಚೆನ್ನಾಗಿ ಬೆಂದತಿ. ಇವಾಗ ಚಾಕು ತೊಗೊಂಡ್ಬಿಟ್ಟು ಈ ರೀತಿ ಕಟ್ ಮಾಡ್ಕೋಬೇಕು. ನೋಡಿ ನೀವು ಸ್ವಲ್ಪ ಪ್ರಮಾಣದಲ್ಲಿ ಬೇಯಿಸ್ಕೊಂಡ್ಬಿಟ್ಟು ಕೈಯಿಂದ ಬೇಕಾದ್ರೆ ಹಿಂಗೆ ಕೀಚ್ಕೋಬೋದು. ನಾವು ಈ ರೀತಿ ಪೀಸ್ ಪೀಸಾಗಿ ಹೆಚ್ಚಿದ್ದೀವಿ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಅಂಥೇಳಿ. ನೆಕ್ಸ್ಟು ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಬಿಸಿ ಇಟ್ಟಿದ್ದೀವಿ. ಬಾಣಲೆ ಕೂಡ ಬಿಸಿಯಾಗಿದೆ ನೋಡಿ. ಎಣ್ಣೆ ಸೇರಿಸಿದ್ವಿ, ಅಡುಗೆ ಎಣ್ಣೆ. ಆ ಅಡುಗೆ ಎಣ್ಣೆ ಪಲ್ಯಕ್ಕೆ ಎಷ್ಟು ಬೇಕು ಅಷ್ಟು ಸೇರಿಸ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೂ ಚೆನ್ನಾಗಿರುತ್ತೆ. ಇವಾಗ ಇನ್ನೇನು ಎಣ್ಣೆ ಕಾದಿದೆ, 2 ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಸೇರಿಸ್ಕೊತಾ ಇದ್ದೀವಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು.
ನೋಡಿ, ಈ ರೀತಿ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವು. ಈರುಳ್ಳಿ ಚೇಂಜ್ ಆಗ್ತಿದ್ದಂಗ್ಲೇ ಒಂದು ಟೊಮೊಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಒಂದು ಟೊಮೊಟೊ ಕೂಡ ಸೇರಿಸ್ಕೊತಾ ಇದ್ದೀವಿ. ಟೊಮೊಟೊ ಮಸಾಲೆಲ್ಲ ಹಾಕಿಲ್ಲಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿ ಟೊಮೊಟೊ ಹಾಕಿದ್ದೀವಿ ನೋಡಿ. ಟೊಮೊಟೊ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅನಿಸುತ್ತೆ ಒಗ್ಗರಣೆನ. ಒಗ್ಗರಣೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಗೆ ನಾವು ಬ್ಲೆಡ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಕೂಡ ಸೇರಿಸ್ತಿದ್ದೀವಿ ನೋಡಿ. ನೋಡಿ, ಇದೆಲ್ಲ ಸ್ವಲ್ಪ ಸ್ವಲ್ಪ ಇದು ಉಳ್ಕೊಂಡತ್ತಲ್ಲ ಒಳಗಡೆ ಕೆಂಪಗೆ, ಅದೆಲ್ಲ ಚೆನ್ನಾಗಿ ಬೇಯುತ್ತೆ ಇವಾಗ. ಇದಕ್ಕಿಂತ ಇನ್ನೂ ಅರ್ಧಂಬರ್ಧ ಕೂಡ ಬೇಯಿಸ್ಕೊತಾರೆ. ನಾವು ಈ ರೀತಿ ಬೇಯಿಸ್ಕೊಂಡಿದ್ದೀವಿ ನೋಡಿ. ಈ ಥರ ಚೆನ್ನಾಗಿ ಒಗ್ಗರಣೆಯಲ್ಲಿ ಕೈ ಹಿಡ್ಕೋಬೇಕು. ಕೈ ಹಿಡ್ಕೊಂಡ್ಮೇಲೆ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ, ಅದು ಸೇರಿಸ್ತಿದ್ದೀವಿ ನೋಡಿ. ಈಗ ನಾವು ರುಬ್ಬಿರೋಂಥ ಮಸಾಲ, ನೀವು ಬೇಕಾದರೆ ಒಗ್ಗರಣೆ ಖಾರ ಪುಡಿ ಕೂಡ ಹಾಕೋಬೋದು. ಮೆಣ್ಸಿನ್ಕಾಯಿ ಹಾಕಿ ರುಬ್ಬಿದ್ದೀವಿ, ನೀವು ಖಾರ ಪುಡಿ ಇದ್ದರೆ ಖಾರ ಪುಡಿ ಕೂಡ ಸೇರಿಸ್ಕೋಬೋದು. ನೋಡಿ, ಸ್ವಲ್ಪ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ನೀರು ಸೇರಿಸ್ಬೇಕು, ಜಾಸ್ತಿ ಏನು ನೀರು ಸೇರಿಸ್ಬೇಡ್ರಿ. ಇವಾಗ ಏನು ಸ್ವಲ್ಪ ಕುದ್ರೆ ಸಾಕಾಗುತ್ತೆ. ಇದು ಕೂಡ ನಾವು ಬ್ಲೆಡ್ ಕೂಡ ಬೇಯಿಸ್ಕೊಂಡಿದ್ದೀವಲ್ಲ ಆಲ್ರೆಡಿ, ಅದೇನು ಬೇಯೋ ಅವಶ್ಯಕತೆ ಇಲ್ಲ ಅಷ್ಟೊಂದು. ನೋಡಿ, ಕುದೀತಾ ಇದೆ. ಇವಾಗ ಸ್ವಲ್ಪ ಗರಂ ಮಸಾಲ ಸೇರಿಸ್ತಿದ್ದೀವಿ. ಕೊನೆಯದಾಗಿ ಗರಂ ಮಸಾಲ ಸೇರಿಸಿ ನೀಟಾಗಿ ಇನ್ನೊಂದು ಟೈಮು ಮಿಕ್ಸ್ ಮಾಡ್ಕೊತಾಯಿದ್ದೀವಿ ನೋಡಿ. ಗರಂ ಮಸಾಲ ಸೇರಿಸಿದ ಮ್ಯಾಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟರೆ ಬ್ಲೆಡ್ ಗ್ರೇವಿ ರೆಡಿ ಆಗುತ್ತೆ. ಏನು ಫಸ್ಟ್ ಟೈಮ್ ಮಾಡೋರು ಕೂಡ ಈ ರೀತಿ ಮಾಡ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ನಾವು ಯಾವತ್ತೂ ಮಾಡಿಲ್ಲ ಬರಲ್ಲ ಅಂತ ಏನು ಅನ್ನೋಂಗಿಲ್ಲ. ಈ ಥರ ಮಾಡ್ಕೋಬೋದು, ಏನು ಕೆಡಲ್ಲ, ಅದೇನು ಕೆಡಲ್ಲ ನೋಡಿ. ಈ ರೀತಿ ಇನ್ನೊಂದು ಸ್ವಲ್ಪ ನೀವು ಗ್ರೇವಿ ಟೈಪ್ ಬೇಕಾದ್ರೂ ಇನ್ನೂ ಜಾಸ್ತಿ ಸ್ವಲ್ಪ ಕಾಯಿ ಹಾಕಿ ಕೂಡ ಮಾಡ್ಕೋಬೋದು. ರೈಸ್ ಜೊತೆ ಕೂಡ ಊಟ ಮಾಡ್ಬೋದು. ಇದು ಇಷ್ಟು ಹಾಕ್ಲಾರ್ದೆ ಹಂಗೆ ಈರುಳ್ಳಿ ಟೊಮೆಟೊ ಕೂಡ ಹೆಚ್ಚಿ ಕೂಡ ಫ್ರೈ ಮಾಡ್ಕೋಬೋದು ಹಂಗೆ. ಅದಂದರೆ ಸ್ವಲ್ಪ ಅಷ್ಟು ಇದಿರಲ್ರಿ, ಅದೊಂಥರ ಕುದ್ಕಿಸ್ಕೊಂಡಂಗಾಗುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಮಾಡಿದ್ದೀವಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.